ಹಾಯ್ ಹಲೋ ಫ್ರೆಂಡ್ಸ್, ಈಗ ನಾನು single crochet, double crochet, triple crochet ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ನಾನು ಆರೆಳೆ ದಾರನ ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ನಾನು ಈಗ ಆರೆಳೆ ದಾರ ತೊಗೊಂಡಿದ್ದೀನಿ, ತೊಗೊಂಡು ಹಿಂಗೆ ಗಂಟು ಹಾಕ್ಕೊಂಡಿದ್ದೀನಿ. ಸಿಂಗಲ್ ಕ್ರೋಶ ಇದು ಬಿಗಿನರ್ಸ್ಗೆ ಫ್ರೆಂಡ್ಸ್, ಚೆನ್ನಾಗಿ ಗೊತ್ತಿರೋರಿಗೆ ಎಲ್ಲರಿಗೂ ಇದರ ಅವಶ್ಯಕತೆ ಇಲ್ಲ. ಅದನ್ನು ನೋಡೋರಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ ಮಾಡುವ ತೋರಿಸ್ಕೊಡ್ತೀನಿ ಹೇಗೆ ಸಿಂಗಲ್ ಕ್ರೋಶ ಮಾಡೋದು. ಸಿಂಗಲ್ ಕ್ರೋಶ ಸ್ಟಿಚ್ ಫಸ್ಟು ನಾವು ಬೇಸ್ ಲೈನ್ ಏನು ಹಾಕೋತೀವಿ ಅದನ್ನು ತೋರಿಸ್ತೀನಿ. ಫಸ್ಟು ಹಿಂಗೆ ನಾವು ಲಾಕ್ ಸೂಜಿ ಮೇಲೆ ಹಿಂಗೆ ನೋಡಿಲಿ, ಇದು ಹಿಂದೆಗಡೆ ಬರಬೇಕು. ನಾವು ಲೆಫ್ಟ್ ಹ್ಯಾಂಡ್ ಈ ಫಿಂಗರಲ್ಲಿ ಹಿಂಗೆ ಫೋಲ್ಡ್ ಮಾಡಿಕೊಂಡು ಹಿಂಗೆ ಸುತ್ತಕೊಂಡಿರಬೇಕು. ಇದು ಹಿಂಗೆ ನಾವು ಯಾವಾಗಲೂ ಇದು ಸ್ಯಾರಿ ಅಂತ ಅಂದ್ಕೊಳ್ಳಿ, ನಾನು ಸ್ಯಾಂಪಲ್ಗೆ ತೋರಿಸ್ತಾ ಇರೋದು. ನೀವು ಕಲಿಯುವಾಗ ಈ ಥರ ಕಾಟನ್ ಕ್ಲಾತ್ ಅಥವಾ ಶಾಪ್ಗಳಲ್ಲಿ ಸಿಗುತ್ತೆ, ಅದನ್ನು ನೋಡಿ ನೀವು ತಗೊಳ್ಳಿ. ನೀವು ಮನೇಲಿ ಕೂತು ಬೋರ್ ಆಗ್ತದೆ ಅಂದರೆ ಈಗ ನಮಗೆ ನಾವೇ ಹಾಕ್ಕೊಳ್ಬೋದು ಕಲ್ತ್ಕೊಂಡ್ರೆ. ನೋಡಿ ಹೀಗೆ ಹಿಂಗೆ ಮೇಲೆ ತೆಗೆದು ಒಂದು ಲಾಕ್ ಮಾಡಿ ಈ ಥರ ಫಸ್ಟ್ ಬೇಸ್ ಲೈನ್ ಸ್ಟಿಚ್ ಇದು ಕ್ರೋಶೆಟು ಹಿಂಗೆ ತಗೊಂಡು ನೋಡಿ ಹೀಗೆ ಇರ್ತದಲ್ಲ, ಇದು ರೈಟ್ ಸೈಡ್, ಇದು ಲೆಫ್ಟ್ ಸೈಡ್ ಥ್ರೆಡ್, ಇದು ರೈಟ್ ಸೈಡು. ಹೀಗೆ ಫ್ರಂಟ್ಗೆ ಬರಬೇಕು. ಫ್ರಂಟ್ಗೆ ಹೀಗೆ ಮಾಡಿ ನಾವಿಲ್ಲಿ ಲಾಕ್ ಮಾಡ್ಕೊಂಡಿದ್ದೆಲ್ಲ ಈ ಲೂಪಿಂದ ಹಿಂಗೆ ಒಳಗಡೆ ಹಿಂಗೆ ಎಳ್ಕೋಬೇಕು. ಹೀಗೆ ಸ್ವಲ್ಪ ನಾವೇ ಹಾಗೆ ಹೀಗೆ ಮಾಡಿ ಹಿಂಗೆ ಟೈಟ್ ಮಾಡ್ಕೋಬೇಕು. ಮತ್ತು ನಮಗೆ ಈ ಥರ ಬಂದರೆ ಈಸಿಯಾಗಿ ಬರ್ತದೆ ಅಂತ ಅರ್ಥ. ಮತ್ತು ಈ ಫ್ರಂಟ್ ಇರೋದನ್ನು ಹಿಂಗೆ ಹಿಂದೆ ಹಿಂದೆ ಸಿಕ್ಸ್ಕೊಂಡು, ಈ ಹುಕ್ಕಿದೆಯಲ್ಲ, ಈ ಹುಕ್ಕು ಯಾವಾಗಲೂ ನಮ್ಮ ಕಡೆ ಇರಬೇಕಿದು, ಹೀಗೆ ಎಳ್ಕೊಳ್ಬೇಕು ನೋಡಿ. ಹೀಗೆ ಹೀಗೆ 4 ಚೈನ್ ಹಾಕ್ಕೊಂಡು, ಇದೇ ಬೇಸಿಕ್ ಫ್ರೆಂಡ್ಸ್, ಇದೇ ಬೇಸ್. ನಾವು ಕಲಿಬೇಕು ಅಂದರೆ ಇದನ್ನೇ, ನಾವು ಏನೇ ಡಿಸೈನ್ ಮಾಡಿ ಕಲಿಬೇಕು ಅಂದ್ರೂ ಇದೇ ಫಸ್ಟ್. ಮತ್ತು 4 ಚೈನ್ ಹಾಕ್ಕೊಂಡ್ವಿ. ಈಗ ಮತ್ತೆ ಹಿಂಗೆ ರೊಟೇಟ್ ಮಾಡಿಕೊಂಡು 4 ಬೇಕು ಅಂದರೆ 4 ಹಾಕ್ಕೋಬೋದು, 5 ಬೇಕು ಅಂದರೆ 5 ಹಾಕ್ಕೋಬೋದು. ನಾವು ಯಾವಾಗಲೂ ಕುಚ್ಚು ಕಟ್ತೀವಲ್ಲ ಕ್ರೋಚೆಟ್ ಮಾಡುವಾಗ, ಹಾಗೆ. ಮತ್ತು ಹಿಂಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ಹೀಗೆ ಲಾಕ್ ಮಾಡ್ಕೋಬೇಕು. ಹಿಂಗೆ ಲಾಕ್ ಮಾಡಿಕೊಂಡು ಅದರ ನೇರಕ್ಕೆ ನಿಲ್ಲಂದ್ರೆ ಸೀರೆ ಸುತ್ತ ಬರೋ ಚಾನ್ಸಸ್ ಇರ್ತದೆ. ಹೀಗೆ ಮತ್ತೆ ಲಾಕ್, ಮತ್ತೆ ಹೀಗೆ ಒಳಗಡೆ ಬರುತ್ತೆ ಹಿಂಗೆ. ನಾವು ನೀಡಲ್ ನಂಬರ್ ನಾನು ಯೂಸ್ ಮಾಡೋದು ರೆಗ್ಯುಲರ್, ಇನ್ನೇನು ಸುಮಾರು ವರ್ಷದಿಂದ ಇದನ್ನೇ ಫ್ರೆಂಡ್ಸ್ ಯೂಸ್ ಮಾಡ್ತಾ ಇರೋದು. 10.075 mm ಹಿಂಗೆ ಇದೇ ಯೂಸ್ ಮಾಡ್ತಾ ಇರೋದು. ಇನ್ನೂ ಇದ್ದಾವೆ, ಅದು ನಿಮ್ಗೆ ಯಾವುದು ಕಂಫರ್ಟೇಬಲ್ ಅನಿಸುತ್ತೆ ಅದನ್ನು ಮಾಡ್ಬೋದು. ರೆಗ್ಯುಲರಾಗಿ ಎಲ್ಲರೂ ಯೂಸ್ ಮಾಡೋದು ಇದೇ. ಹೀಗೆ ಮತ್ತು ಹೀಗೆ ಲಾಕ್ ಮಾಡ್ಕೊಳ್ಳಿ. ಇದು ಬೇಸ್ ಲೈನ್ ಸ್ಟಿಚ್. ಇದು ಕ್ರೋಶೆಟ್ ಮಾಡುವಾಗ ನಾವು ಬೇಸ್ಗೆ ಇದೇ ಥರ ಸ್ಟಾರ್ಟ್ ಮಾಡ್ಕೊಳ್ಳೋದು. ಹೀಗೆ ಲಾಕ್ ಮಾಡ್ಕೋಬೇಕು. ಮತ್ತು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೇರಕ್ಕೆ ನೀವು ಲಾಕ್ ಮಾಡ್ಕೋಬೇಕು ಇದನ್ನು. ಇಲ್ಲಾಂದರೆ ಸೀರೆ ನೆಕ್ಸ್ಟು ನಾವು ಏನಾದ್ರು ಡಿಸೈನ್ ಮಾಡುವಾಗ ಏನಾದರೂ ಆ ಕಡೆ ಈ ಕಡೆ ಟೈಟ್ ಆಗುವಾಗ ಅದು ಸೀರೆ ಸುಕ್ಕಟ್ಬಿಡ್ತದೆ. ಹೀಗೆ ಲಾಕ್ ಮಾಡ್ಕೊಳ್ಳಿ. ಹಿಂಗೆ ಇಲ್ಲಿ ಚುಚ್ಚಿ, ಇಲ್ಲಿ ಮೇಲ್ಗಡೆ ಇಲ್ಲಿದೆಯಲ್ಲ ಇಲ್ಲಿ ನೋಡಿ ಚುಚ್ಚಿ ಹೀಗೆ ಹುಕ್ಕುಂಟಲ್ಲ ಟರ್ನ್ ಮಾಡಿಕೊಂಡು ಹಿಂಗೆ ಎಳ್ಕೊಳ್ಳೋದು. ಹೌದಾ, ಹೀಗೆ ಮತ್ತು 1 2 3. ಇದೇ ಬೇಸ್ ಲೈನ್ ಫ್ರೆಂಡ್ಸ್. ನಾವು ಏನೇ ಡಿಸೈನ್ ಮಾಡಬೇಕು ಅಂದ್ರೂ ನಾವು ಕಲಿಬೇಕಾಗಿರೋದು ಇದೇ first. Single crochet, half crochet, double crochet, triple crochet, ನಾವು ಇದೇ ಬೇಸ್ ಲೈನು. ಇಲ್ಲಿ ನಾವು ರೈಟ್ ಸೈಡಲ್ಲಿರೋದು ಹಾಕ್ಕೊಂಡು ಬಂದಿರೋದು ಥ್ರೆಡ್ಡು, ಇಲ್ಲಿ ಲೆಫ್ಟ್ ಸೈಡಲ್ಲಿರೋದು ನಾವು ಹಿಂಗೆ ನೋಡಿ ಲಾಕ್ ಮಾಡಬೇಕು ಅಂದರೆ, ನಾವು ಸೀರೆಗೆ ಲಾಕ್ ಮಾಡಬೇಕು ಅಂದರೆ ಈಗ ನಾವು 4 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ತೀವಲ್ಲ, ನೋಡಿ ಹಿಂಗೆ ಚುಚ್ಚಿ ಒಳಗಡೆಯಿಂದ ಹಿಂಗೆ ತಗೋಬೇಕು ಬಟ್ಟೆಗೆ. ಆದರೆ ಇನ್ನೊಂದೇನು ಗೊತ್ತು ಫ್ರೆಂಡ್ಸ್, ಜಿಗ್ಜಾಗ್ ಕರೆಕ್ಟಾಗಿರಬೇಕು ಸ್ಯಾರಿನಲ್ಲಿ, ಹಂಗಾರೆ ನಿಮಗೆ ಹಾಕ್ಕೊಳ್ಳಿಕ್ಕೆ ಸುಲಭ ಆಗ್ತದೆ. ನೋಡಿ 1 ಹೀಗೆ ಇದೆ, ಹೀಗೆ ಮತ್ತು ಹೀಗೆ ಲಾಕ್. ಫಸ್ಟು ನಾವು ಕರ್ಶಿಫ್ ಇದ್ದರೆ ಅದರಲ್ಲೇ ಫಸ್ಟು ಸ್ಟಾರ್ಟ್ ಮಾಡಿ, ಯೂಸ್ ಮಾಡದೇ ಇರೋ ಕ್ಲಾತ್ಸ್ಗಳೇನೇನಿರ್ತದೆ ಅದರಲ್ಲಿ ಸ್ಟಾರ್ಟ್ ಮಾಡಿ ನಾವು ನೋಡ್ಕೊತ ಹಾಕ್ಕೊಳ್ಬೋದು. ನೋಡಿ ಫಸ್ಟ್ ಲೈನ್ ಬೇಸ್ ನಾವು ಹೀಗೇ ಹಾಕ್ಕೊಳ್ಳೋದು, ಹಿಂಗೇ ಫ್ರೆಂಡ್ ಫಸ್ಟ್ ಲೈನ್ ಬೇಸ್. ಮತ್ತು ನಮಗೆ ಹೀಗೆ ಹೀಗೆ ಬರ್ತದಲ್ಲ, ಹಿಂಗೆ ತೆಗೆದು ನೋಡಿಲಿ ಒಳಗಡೆ ಕಾಣುತ್ತೆ ನೋಡಿ ಇಲ್ಲಿ ಸೆಂಟರಲ್ಲಿ. ಹೀಗೆ ಟೈಟ್ ಮಾಡ್ಕೊ ಮತ್ತೆ ಹೀಗೆ. ಆಗ ನಾವು ರೈಟಲ್ಲಿ ಲೆಫ್ಟಲ್ಲಿ ಮೆಲ್ಲೆ ನಾವು ಟೈಟ್ ಮಾಡ್ಕೋಬೇಕು. ನೋಡಿ, ಲಾಕ್ ಮಾಡುವಾಗ ಎಲ್ಲಿ ಬರುತ್ತೆ ಅಲ್ಲಿ ಕರೆಕ್ಟಾಗಿ ಸ್ಟ್ರೈಟಾಗಿ ಹಿಂಗೆ ಚುಚ್ಚಿ ಹಿಂಗೆ ತೆಗೆದು ಇಲ್ಲಿ ಹುಕ್ ಉಂಟಲ್ಲ ನೋಡಿ, ಇಲ್ಲಿ ಹುಕ್ ಇದೆಯಲ್ಲ, ಇಲ್ಲಿ ಈ ಹುಕ್ಕಲ್ಲಿ ನಾವು ಲೆಫ್ಟ್ ಹ್ಯಾಂಡಲ್ಲಿ ಹಾಕ್ಕೊಂಡಿರೋ ಥ್ರೆಡ್ಡನ್ನು ಎಳ್ಕೊಳ್ಳೋದು. ಇದು ಎರಡು ಬರುತ್ತೆ ಇಲ್ಲಿ ನೋಡಿ. ಮತ್ತು ಲಾಕ್. ನಾವು ಯಾವುದೇನೇ ಡಿಸೈನ್ ಮಾಡಲಿ ಎಂಡಿಂಗಲ್ಲಿ ನಾವು ಪಕ್ಕದಲ್ಲಿ ಒಂದು ಲಾಕ್ ಮಾಡಿಬಿಡ್ಬೇಕು, ಯಾಕೆಂದರೆ ಸೇಫ್ಟಿ. ಸ್ಟಾರ್ಟಿಂಗನ್ನು ಅಷ್ಟೇ, ನಾನು ಇದು ಹೇಳಲಿಲ್ಲ ಸ್ಟಾರ್ಟಿಂಗನ್ನು ಅಷ್ಟೇ, ಎರಡು ಪಕ್ಕ ಪಕ್ಕನೇ ಹಾಫ್ ಕ್ರೋಸ ಅಥವಾ ಒಂದು ಸ್ಟಿಚ್ ಇದ್ರದ್ದು ಕ್ರೋಸದು ಹಿಂಗೆ ಲಾಕ್ ಮಾಡ್ಕೋಬೇಕು. ಹೀಗೆ ಲಾಕ್ ಮಾಡಿಕೊಂಡು ಹಂಗೆ ನೋಡಿ, ಇದೇ ಬೇಸ್ ಲೈನ್. ನಾನು ಮತ್ತೆ ಡಿಸೈನ್ ಮಾಡುವಾಗ ನಾವು ಈ ಥ್ರೆಡ್ಡನ್ನು ಕಟ್ ಮಾಡ್ಕೋತೀನಿ. ಬಟ್ ಇಲ್ಲಿ ನಾನು ಸ್ಯಾಂಪಲ್ನ ತೋರಿಸ್ತಾ ಇರೋದ್ರಿಂದ ಒಂದೊಂದು ಡಿಸೈನು ಹಿಂಗೆ ರಿವರ್ಸ್ ಮಾಡಿನೂ ನಾವು ಮಾಡ್ತಾ ಇರ್ತೀವಿ, ನೀವು ನೋಡಿದ್ದೀರ. ಆದರೆ ಇದು ಬಿಗಿನರ್ಸ್ಗೆ ಹೆಲ್ಪ್ ಆಗಲಿ ಅಂತ ನಾನು ತೋರಿಸ್ತಾ ಇರೋದು. ಮತ್ತೆ ಇಲ್ಲಿ ಲಾಕ್ ಮಾಡಿಕೊಂಡು ಸಿಂಗಲ್ ಕ್ರೋಸ ಮಾಡುವ, ಸಿಂಗಲ್ ಕ್ರೋಶ. ಈಗ ನಾನು ಮಾಡಿದ್ದು ಈ ಬೇಸ್ ಲೈನೇ ಸಿಂಗಲ್ ಸಿಂಗಲ್ ಕ್ರೋಶ. ಈಗ ಇದು ಒಂದೊಂದು ಕ್ರೋಶ. ನಾವು ಡಬಲ್ ಕ್ರೋಶ ಮಾಡಬೇಕು ಅಂದರೆ ಹೀಗೆ ಸೂಜಿ ಮೇಲೆ ದಾರ ತಗೊಂಡು ಇಲ್ಲಿ ನಾವು ಹಾಕ್ಕೊಂಡು ಬಂದಿದ್ದೀವಲ್ಲ, ಅದರಿಂದ ನಾವು ಈ ಲೂಪಿಂದ ಈ ಲೆಫ್ಟ್ ಹ್ಯಾಂಡಲ್ಲಿ ಥ್ರೆಡ್ ಉಂಟಲ್ಲ, ಇದನ್ನು ಹೀಗೆ ಎಳ್ಕೋಬೇಕು. ಹೀಗೆ ಹಿಂಗೆ ಎಳ್ಕೊಂಡು 3 ಎಳೆ ಬರ್ತದೆ. ಹಂಗೆ ಮತ್ತೆ ನಾವು ನೋಡಿಲಿ ರೈಟ್ ಸೈಡಿಂದನೇ ನಾವು ರೈಟ್ ಸೈಡಿಂದ ಹಿಂಗೆ ಎಳ್ಕೊಂಡು ಹುಕ್ಕಿಂದ ಇಲ್ಲಿ ನೋಡಿ ಎರಡರಲ್ಲೊಂದು, ಈ ಎರಡರಲ್ಲಿ ಎಳ್ಕೊಳ್ಬೇಕು, ಮತ್ತು ಈ ಎರಡರಲ್ಲೊಂದು ಹೀಗೆ. ಮತ್ತೆ ಸೂಜಿ ಮೇಲೆ ದಾರ ಹಿಂಗೆ ತಗೊಂಡು ರೈಟ್ ಸೈಡಿಂದ ಎಳ್ಕೊಳ್ಳೋಕ್ಕೆ ಹಿಂಗೆ ಸ್ಟಿಚ್ ಮಾಡಿದ್ದೀವಲ್ಲ ಇಲ್ಲಿ ಹಿಂದೆಯಿಂದ ನೋಡಿ ಹುಕ್ಕಿಗೆ ಅದು ಲಾಕ್ ಆಗಬೇಕು. ನೋಡಿ ಹಿಂಗೆ 3 ಬರ್ತದೆ. ಹೀಗೆ ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು.
ಹೀಗೆ ಹಾಕ್ಕೊಳ್ತಾ ಬರಬೇಕು. ಇದು ಡಬಲ್ ಕ್ರೋಶ ಹೇಳ್ತೀವಿ ಫ್ರೆಂಡ್ಸ್. ಹೀಗೆ ಇಲ್ಲಿ ನೋಡಿ, ಹೀಗೆ ಡಿಸೈನ್ ಮಾಡಿಕೊಂಡು ಬರೋದು. ಇದು ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಕಲ್ತ್ಕೊಳ್ಳಿ. ಮನೇಲಿ ನಾವು ಇದನ್ನು ಕಲ್ತ್ಕೊಂಡ್ರೆ ನಮಗಾದರೂ ಹಾಕ್ಕೋಬೋದು ಅಥವಾ ಬೇರೆಯವ್ರಿಗಾದರೂ ಹಾಕ್ಕೊಳ್ಬೋದು, ಹೆಲ್ಪ್ ಆಗುತ್ತೆ. ಈಗ ಮಗು ಇರುವಾಗ ನಾವೆಲ್ಲ ಕೆಲಸಕ್ಕೆ ಹೋಗ್ಲಿಕ್ಕಾಗೋದಿಲ್ಲ. ಇಂಟ್ರೆಸ್ಟ್ ಇದ್ದವ್ರು ಕಲಿಬೋದು. ಇಂಟ್ರೆಸ್ಟ್ ಇದ್ದರೆ ಎಂಥದ್ದನ್ನು ಕಲ್ತ್ಕೋಬೋದು. ಈಗ ಲಾಕ್ ಮೇಲೆ ಲಾಕ್ ಹಾಕೋಣ. ಹೀಗೆ ಇದು ನಾನು ಮಾಡಿದ್ದು ಸೆಕೆಂಡ್ ಕ್ರೋಶ. ಮತ್ತು ನಾವು ತ್ರಿಬಲ್ ಕ್ರೋಶ ಮಾಡೋದು, ಎರಡು ಸರಿ ಹೀಗೆ ಸುತ್ತಕೊಳ್ಳೋದು. ನಾವು ಇಲ್ಲಿ ಮಾಡಿದ್ದು ಬೇಸ್ ಲೈನಲ್ಲಿ ಸ್ಟಿಚ್ ಸಿಂಗಲ್ ಸಿಂಗಲ್ ಕ್ರೋಶೆಟ್ ಮಾಡಿದ್ದು. ಇಲ್ಲಿ ಡಬಲ್ ಕ್ರೋಶ, ಸೂಜಿ ಮೇಲೆ ಒಂದು ಸರಿ ದಾರ ತಗೊಂಡು ನಾವು ಒಳಗಡೆ ಹಿಂದೆ ಎಳ್ಕೊಂಡು ಇಲ್ಲಿ ಲಾಕ್ ಮಾಡೋದಕ್ಕೆ ಡಬಲ್ ಕ್ರೋಶ, ಇಲ್ಲಿ ತ್ರಿಬಲ್ ಕ್ರೋಶ. ಈಗ ಲಾಕ್ ಮೇಲೆ ಲಾಕ್ ಮಾಡಿ ಎರಡು ಸರಿ ನಾವು ಎಳ್ಕೊಂಡು ಹೀಗೆ ಲಾಕ್ ಮಾಡಿರೋ ಕಡೆ ಬೇಸ್ ಲೈನ್ ಲಾಕ್ ಮಾಡಿರ್ತೀವಲ್ಲ, ಅಲ್ಲಿಂದ ಹಿಂಗೆ ಈ ಕಡೆ ಎಳ್ಕೊಂಡು ಮೂರಾಗ್ತದೆ. ಹಂಗೆ ಇಲ್ಲಿ ಲಾಕ್ ಮಾಡಿ ಎರಡರಲ್ಲೊಂದು, ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು ಮಾಡ್ಕೋಬೇಕು. ಹೀಗೆ ನೋಡಿ, ಹೀಗೆ ಇಲ್ಲಿ ಬೇಸ್ ಲೈನ್ ಮಾಡಿದ್ದೀವಲ್ಲ, ಹೀಗೆ ಎಳ್ಕೊಂಡು ಎರಡರಲ್ಲೊಂದು ನೋಡಿ ಈ ಥರ ಬರುತ್ತೆ. ಮತ್ತು ಎರಡರಲ್ಲೊಂದು ನಾವು ಆಗ್ತಾ ಆಗ್ತಾ ಅಭ್ಯಾಸ ಆದರೆ ಗೊತ್ತಾಗ್ತದೆ ಫ್ರೆಂಡ್ಸ್. ಕನ್ಫ್ಯೂಷನ್ ಇರುತ್ತೆ, ಆದರೆ ಆಗ್ತಾ ಆಗ್ತಾ ನಮಗೆ ಸುಲಭ ಆಗ್ತದೆ. ಸ್ವಲ್ಪ ಸುಮಾರು ಟೈಮ್ ತಗೊಳುತ್ತೆ. ತುಂಬ ಇಂಟ್ರೆಸ್ಟ್ ಇದೆ, ನಾವು ಕಲೀಲೇಬೇಕು ಅಂತ ಇಂಟ್ರೆಸ್ಟ್ ಪಟ್ಟರೆ ಯಾವುದು ಅಸಾಧ್ಯದ ಕೆಲಸ ಇದು. ಹೀಗೆ ಎರಡರಲ್ಲೊಂದು, ಎರಡರಲ್ಲೊಂದು, ಮತ್ತು ಎರಡು ಸರಿ ಹಿಂಗೆ ಸುತ್ತಕೊಂಡು ಇಲ್ಲಿ ಹೀಗೆ ಮಾಡಿ ಎಳ್ಕೊಳ್ಳೋದ್ರೆ ಇದು ನೋಡಿ, ಹಿಂಗೆ ಎರಡರಲ್ಲೊಂದು, ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು. ತುಂಬ ಲೆಂತ್ ಬರುತ್ತದೆ ತ್ರಿಬಲ್ ಕ್ರೋಶ, ಟ್ರಿಪಲ್ ಕ್ರೋಶ ಹೇಳ್ತೀವಲ್ಲ. ಹೀಗೆ ಬೇಸ್ ಲೈನಿಂದ ಒಳಗಡೆ ತಗೊಂಡು ಇವು ಲೆಫ್ಟ್ ಹ್ಯಾಂಡಲ್ಲಿರೋ ಇದು ಥ್ರೆಡ್ಡನ್ನು ಎಳ್ಕೊಂಡು ನಾವು ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೋಬೇಕು. ಒಂದೊಂದು ಸರಿ ಈ ಥರ ನೋಡಿ ಹಿಂಗಿರ್ತದೆ, ಅದು ಲಾಕ್ ಆಗಲ್ಲ. ಮತ್ತೆ ನಾವು ವಾಪಸ್ ಮಾಡಿ ಹೀಗೆ ತೆಕ್ಕೊಂಡು ಅದನ್ನು ಹೀಗೆ ಹೀಗೆ ಮಾಡಬೇಕು.
1 2, ಕೊನೆಗೆ 2 ಈ ಥರ ಥ್ರೆಡ್ ಉಳ್ಕೊಳ್ತದೆ. ಫುಲ್ ಲಾಕ್ ಮಾಡೋದು. ಮತ್ತು ಯಾವಾಗಲೂ ನಾವು ಕರೆಕ್ಟಾಗಿ ಈ ಥರ ಬಂದ್ರೇ ಫ್ರೆಂಡ್ಸ್ ನಮಗೆ ಎಳ್ಕೊಳ್ಳಿಕ್ಕೆ ಸಾಧ್ಯ. ಮತ್ತು ಸೂಜಿ ಮೇಲೆ 2 ಸರಿ ದಾರ ಹೀಗೆ ಲಾಕ್ ಮಾಡೋದು. ಒಳಗಡೆಯಿಂದ ನೀಡಲ್ ತೆಗೆದು ಹಿಂಗೆ ಎಳ್ಕೋಬೇಕು, ಈ ಥರ ಬರುತ್ತೆ. ಹೀಗೆ ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಇಲ್ಲಿ ಲಾಕ್ ಮಾಡ್ಕೊಳ್ಳೋದು ಹೀಗೆ. ಮತ್ತೆ ಹೀಗೆ ಪ್ರಾಕ್ಟೀಸ್ ಮಾಡಿದ್ರೆ ಕಲ್ತ್ಕೋಬೋದು ಫ್ರೆಂಡ್ಸ್. ನೋಡಿ, ನಿಧಾನಕ್ಕೆ ನೋಡಿಕೊಂಡು ಬಿಗ್ನರ್ಸ್ಗಳು ಕಲ್ತ್ಕೊಳ್ಳಿ. ಹೀಗೆ ಇದೆ ನೋಡಿ, ಎರಡರಲ್ಲೊಂದು, ಎರಡರಲ್ಲೊಂದು, ಈಗ ಎರಡರಲ್ಲೊಂದು. ಇದು ಸ್ಯಾಂಪಲ್ಗೆ ತೋರಿಸಿರೋದು ಫ್ರೆಂಡ್ಸ್. ನಾನು ಪ್ರತಿ ಕ್ರೋಶ ಕುಚ್ಚು ಹಾಕುವಾಗ್ಲೂ ನಿಮಗೆ ತೋರಿಸ್ತೀನಿ. ಹೀಗೆ ಬರುತ್ತೆ. ಆರೆಳೆ ದಾರ ಮಾಡೋದು ಹೇಗೆ ಅಂತ ಲಾಸ್ಟಲ್ಲಿ ಕಳಿಸಿದ್ದೀನಿ, ಹಾಕಿ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ನೋಡ್ಕೊಳ್ಳಿ. ಬೈ ಚಾನ್ಸ್ ನಿಮಗೆ ಏನೋ ಅರ್ಥ ಆಗಿಲ್ಲ ಅಂದರೆ ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಅಲ್ಲಿ 3 ಡಾಟಲ್ಲಿ ಹೋಗಿ ಸೆಟ್ಟಿಂಗ್ಸ್ಗೆ ಹೋಗ್ಬಿಟ್ಟು ಅಲ್ಲಿ ಸ್ಪೀಡ್ ಇರ್ತದೆ, ಆ ಸ್ಪೀಡಲ್ಲಿ ನಾವು ಸ್ಲೋ ಬೇಕಿದ್ರೆ ಸ್ಲೋ ನೋಡ್ಕೊಳ್ಳಿ. ಅದನ್ನೇ ರಿವರ್ಸ್ ಮಾಡಿ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಒಂದು 10 ಸಾರಿ ನೋಡಿದರೆ ಅದೇ ಪ್ರಾಕ್ಟೀಸ್ ಆಗಿಬಿಡುತ್ತೆ. ಹೀಗೆ ನೋಡಿ ಫ್ರೆಂಡ್ಸ್, ಇದು ಸ್ಯಾಂಪಲ್ ತೋರಿಸ್ತಾ ಇರೋದು ನಾನು. ಅದಕ್ಕೆ ಹಿಂಗೆ ಸ್ಯಾರಿಗೆ ಮಾಡುವಾಗಲೂ ನಾನು ನಿಧಾನಕ್ಕೆ ಮಾಡಿ ತೋರಿಸ್ತೀನಿ. Crochet, double crochet, triple crochet ಹೀಗೆ. ಮತ್ತು ನಾವು ಬೇಸ್ ಲೈನ್ನ ಲಾಕ್ ಮಾಡಿಕೊಂಡು ಲಾಕ್ ಮಾಡಿಕೊಂಡು ಹೋದರೆ ಮತ್ತು ಸೆಕೆಂಡ್ ಕ್ರೋಶ, ಟ್ರಿಪಲ್ ಕ್ರೋಶ ಎಲ್ಲನೂ ಸುಲಭವಾಗಿ ಅರ್ಥ ಆಗ್ತದೆ ನಾವು ಮಾಡಲಿಕ್ಕೆ. ಇಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ.
ಇಷ್ಟೇ ಲಾಕ್ ಮಾಡ್ಕೊಂಡು ಎಲ್ಲಿ ಬೇಕು ಅಲ್ಲಿಗೆ ಥ್ರೆಡ್ನ ಕಟ್ ಮಾಡಿಕೊಂಡು ಮುಗಿಸ್ಕೋಬೋದು. ಬಟ್ ಇದು ನೋಡ್ಲಿಕ್ಕೆ ಹಿಂಗಿದೆ, ನಾನು ಡಿಸೈನ್ ಮಾಡುವಾಗ ತೋರಿಸ್ತೀನಿ. ತ್ರಿಪಲ್ ಕ್ರೋಶ ನಾನು ತೋರಿಸಿದ್ದು ನಿಮಗೆ ಉದ್ದೇಶ ನೀಡಲ್ನ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು, ಲೆಫ್ಟ್ ಹ್ಯಾಂಡಲ್ಲಿ ಏನು ಬ್ಯಾಲೆನ್ಸು, ರೈಟ್ ಹ್ಯಾಂಡಲ್ಲಿ ಏನು ಬ್ಯಾಲೆನ್ಸ್ ಮಾಡೋದು ಅಂತ ನಿಮಗೆ ನಾನು ತೋರಿಸಿದ್ದಷ್ಟೇ ಇದು. Thank you friends, ಹೀಗೆ ಸಪೋರ್ಟ್ ಮಾಡಿ ಅಂತ ನಿಮಗೆ ಕೇಳ್ಕೊತೀನಿ. Thank you.